ಎಲ್ಲರಿಗೂ ನಮಸ್ಕಾರ. ಮಕ್ಕಳೆಲ್ಲ ಬಿಸಿಲಾಗ ಕೂತಾರ, ಅದಕ್ಕೆ ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದು, ರೈತರು ಕೂಡ ಬಿಸಿಲಾಗ ಕೂತಾರೆ. ಆತ್ಮೀಯ ಬಂಧುಗಳೇ, ನವೋದಯ ವಿದ್ಯಾಸಂಸ್ಥೆ ಬಸವರಾಜ ಬಳ್ಳಾರಿ ಪೂರ್ವ ಪ್ರಾಥಮಿಕ ಶಾಲೆ, ಶ್ರೀಮತಿ ಸಿದ್ದಮ್ಮ ಮೈಲಾರ್ ಹಿರಿಯ ಪ್ರಾಥಮಿಕ ಶಾಲೆ, ವೀರಯ್ಯ ಬಸಯ್ಯ ಕಳಸೂರು ಮತ್ತು ಪ್ರೌಢಶಾಲೆ, ಶ್ರೀಮತಿ ಸುಶೀಲಮ್ಮ ಹಾವೇರಿ ಮತ್ತು ಆಂಗ್ಲ ಮಾಧ್ಯಮ ಶಾಲೆಗಳ ಸಂಯುಕ್ತ ಆಶ್ರಯದಲ್ಲಿ ಶಾಲಾ ವಾರ್ಷಿಕೋತ್ಸವ ಸಮಾರಂಭವನ್ನು ನಾವೆಲ್ಲರೂ ಸೇರಿ ಅತ್ಯಂತ ಅದ್ದೂರಿಯಾಗಿ ಮಾಡ್ತಾ ಇದ್ದೀವಿ. ನಿಮಗೆಲ್ಲರಿಗೂ ಕೂಡ ಮೊಟ್ಟ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸ್ತೀನಿ. ವಿಶೇಷವಾಗಿ ಮಕ್ಕಳಿಗೆ, ಗುರುಗಳಿಗೆ, ಈ ಸಂಸ್ಥೆಯ ಎಲ್ಲ ಮುಖ್ಯಸ್ಥರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ. ಇಂದಿನ ಈ ಸಮಾರಂಭದಲ್ಲಿ ಭಾಗವಹಿಸಿರುವಂತಹ ಈ ಭಾಗದ ಜನಪ್ರಿಯ ನಾಯಕರು, ಹಿಂದಿನ ಶಾಸಕರು, ನಮ್ಮ ಜಿಲ್ಲಾ ಅಧ್ಯಕ್ಷರು ಆದಂಥ ಆತ್ಮೀಯರಾದಂಥ ವಿರೂಪಣ್ಣ ಬಳ್ಳಾರಿಯವರೇ, ಈ ಸಂಸ್ಥೆಯ ಕಾರ್ಯದರ್ಶಿಗಳಾದಂಥ ಮಲ್ಲಿಕಾರ್ಜುನ್ ಬಳ್ಳಾರಿಯವರೇ, ಬಸವರಾಜ್ ಹಾವೇರಿ ಮಠವರೇ, ಶಿವಬಸಣ್ಣ ಕಳೆನೂರವರೇ ಹಾಗೂ ಮೃತ್ಯುಂಜಯ ಲಕ್ಕಣ್ಣವರೇ, ಲಿಂಗರಾಜ್ ಅವರೇ, ಸಚಿನ್ ಅವರೇ, ಪ್ರೇಮಾನಂದ್ ಅವರೇ, ವಿವೇಕ್ ಅವರೇ, ಕಲ್ಯಾಣ್ ಶೆಟ್ಟರೆ, ಅಭಿಷೇಕ್ ಹುಡುಗೂರವರೇ, ನೆರೆದಿರುವಂಥ ಎಲ್ಲ ರೈತ ಬಾಂಧವರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿ ಮುದ್ದು ಮಕ್ಕಳೇ, ಶಿಕ್ಷಕ ಶಿಕ್ಷಕಿ ಬಂಧು ಭಗಿನಿಯರೇ, ಮಾಧ್ಯಮ ಸ್ನೇಹಿತರೆ, ಬಳ್ಳಾರಿಯ ವಿಶೇಷವಾಗಿ ನಮ್ಮ ಹಿರಿಯರಾದಂಥ ವೀರಣ್ಣ ಬಳ್ಳಾರಿಯವರ ಒಂದು ಪ್ರೀತಿ, ವಿಶ್ವಾಸ, ಒಂದು ಹಳೆಯ ಸಂಬಂಧ ನಮ್ಮನ್ನಿಲ್ಲಿ ಕರೆದೊಯ್ದು ತಗೊಂಡ್ಬಂದಿದೆ. ಅವರು ಅತ್ಯಂತ ಸರಳ ಸಜ್ಜನಿಕೆ ಯಜಮಾನ. ನನಗೆ ಬಹಳ ದೊಡ್ಡ ಆಶೀರ್ವಾದವನ್ನು ಮಾಡಿದ್ರು. ನಾನು ಮೊದಲನೇ ಬಾರಿ ವಿಧಾನ ಪರಿಷತ್ ನಿಂತಾಗ ನಮ್ಮವರೇ ಕೆಲವರು ಅದನ್ನು ವಿರೋಧ ಮಾಡಿದ್ರು. ಕಡ್ಡಾಯ ನಮ್ದೇನು ಸರಳ ಆಗಿಲ್ಲ, ಯಾವುದು ವಿರೋಧಗಳ ಮಧ್ಯೆನೇ ಬೆಳೆದಿರೋದು. ಆ ಸಂದರ್ಭದಲ್ಲಿ ನಮ್ಮ MS ಅಕ್ಕಿಯವರು ಅವ್ರ ಹಳೆಯರು ಕರ್ಕೊಂಡು ಬಂದಿದ್ರು. ಕಟ್ಟಂಜಲಿ ಮನೆಯಲ್ಲಿ ನನಗೆ ನೆನಪಿದೆ.
ಅಲ್ಲಿ ಕೂತ್ಕೊಂಡು ಹೇಳಿದೆ ನಾನು, ಹಿಂಗಾಗಿದೆ ಅಂತ. ಏ ಚಿಂತೆ ಮಾಡಬೇಡ, ಇಡೀ ತಾಲೂಕು ನಾವೆಲ್ಲ ಮಾಡ್ತೇವೆ ಅಂತೇಳಿ ಮಾತು ಕೊಟ್ಟಂತೆ ಪೂರ್ಣ ಪ್ರಮಾಣದಲ್ಲಿ ಇಡೀ ಬ್ಯಾಡಗಿ ತಾಲೂಕ ಎಲ್ಲ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಮುನ್ಸಿಪಾಲ್ಟಿ ಎಲ್ಲ ಸದಸ್ಯರಿಗೆ ವೈಯಕ್ತಿಕ ಭೇಟಿಯಾಗಿ ಆ ಚುನಾವಣೆಯನ್ನು ಮಾಡಿದ್ನ ಎಂದು ಕೂಡ ಮರೆಯಕ್ಕೆ ಸಾಧ್ಯ ಇಲ್ಲ ಅಂತ ಈ ಸಂದರ್ಭದಲ್ಲಿ. ಅದೇ ರೀತಿ ಇಡೀ ಬಳ್ಳಾರಿಯ ಎಲ್ಲ ಅಣ್ತಮ್ಮಂದಿರು ಅದೇ ಪ್ರೀತಿ ವಿಶ್ವಾಸವನ್ನ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ನಾನು ಸದಾ ಇಡೀ ಬಳ್ಳಾರಿ ಕುಟುಂಬಕ್ಕೆ ಚಿರಋಣಿಯಾಗಿದ್ದೇನೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಈ ಸಂಸ್ಥೆಯನ್ನು ಕಟ್ಟೋದಕ್ಕೆ ಹಲವಾರು ಜನ ಇದಕ್ಕೆ ಸಹಾಯವನ್ನು ಮಾಡಿದ್ದಾರೆ. ಮೈಲಾರ ನಮ್ಮ ಜಿಲ್ಲೆಯ ಎರಡು ಕಣ್ಣುಗಳು, ಮೈಲಾರ ಮಹಾದೇವಪ್ಪ ಅವರು ಮತ್ತು ಮಹಾದೇವ ಬಣಕಾರ. ಮೈಲಾರ ಮಹಾದೇವಪ್ಪ ಶ್ರೇಷ್ಠ ಕ್ರಾಂತಿವೀರ, ಸ್ವತಂತ್ರ ಹೋರಾಟದಲ್ಲಿ ಬಹಳ ದೊಡ್ಡ ಪಾತ್ರವನ್ನು ಆಡಿದ, ಬ್ರಿಟಿಷರಿಗೆ ಸಿಂಹ ಸ್ವಪ್ನ ಆಗಿತ್ತು. ಅವನಂತ ಧೀಮಂತ ಹೋರಾಟಗಾರ ಇಡೀ ಉತ್ತರ ಕರ್ನಾಟಕದಲ್ಲೇ ಇಲ್ಲ ನನ್ನ ಪ್ರಕಾರ. ಆದ್ರೆ ಅವನಿಗೆ ಎಷ್ಟು ಮಹತ್ವ ಸಿಗಬೇಕಾಗಿತ್ತು, ಅವನ ಕೀರ್ತಿ ಎಷ್ಟು ಎತ್ತರಕ್ಕೆ ತಗೊಂಡು ಹೋಗ್ಬೇಕಾಗಿತ್ತು, ಅದು ಹೋಗ್ಲಿಲ್ಲ. ಬ್ರಿಟಿಷರು ಅವನನ್ನ ಮೋಸದಿಂದ ಕೊಂದ್ರು. ಬ್ರಿಟಿಷರ ಖಜಾನೆಯನ್ನ 3 ಸತಿ ಅವನು ಲೂಟು ಮಾಡಿದ್ದ. ಅಂತ ಧೀಮಂತ ನಾಯಕ, ಹೋರಾಟಗಾರ. ಸ್ವತಂತ್ರ ಪೂರ್ವದಲ್ಲಿ ಮೈಲಾರ ಮಹಾದೇವಪ್ಪರಿದ್ದರೆ ಸ್ವತಂತ್ರ ನಂತರದ.